ಸೊ ಆಕ್ಚುಲಿ ಒಂದಳ ಏಯ್ ನಿಲ್ಸೋ ಚಿನ್ನ ನಿಲ್ಸು. ಪ್ರೀತಿಯ ಪುನೀತ್ ರಾಜ್ಕುಮಾರ್ ಸರ್ ಬಂದ್ಮೇಲೆ ಅವರ ಅಣ್ಣ ನಮ್ಮೆಲ್ಲರ ನೆಚ್ಚಿನ hat-trick hero, century star, ಕರ್ನಾಟಕದ ಹೆಮ್ಮೆಯ ಚಿರ ಯುವಕ, ನಮ್ಮ ಪ್ರೀತಿಯ ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ನಾಳೆ ಇದೇ ವೇದಿಕೆಗೆ ಬರ್ತಾ ಇದ್ದಾರೆ. ಶಿವಣ್ಣ, ದಯವಿಟ್ಟು ನಮ್ಮ ಕರ್ನಾಟಕ ಸಂಭ್ರಮ ಬಗ್ಗೆ ನೀವೊಂದೆರಡು ಮಾತಾಡಿ. ತುಂಬಾ ಸಂತೋಷ ಆಗ್ತಾ ಇದೆ ಅಮ್ಮ. ದಯವಿಟ್ಟು ಒಂದು ಚಪ್ಪಾಳೆ ಕೊಡಿ, ಯಾಕಂತಂದ್ರೆ ಎಷ್ಟು ಕ್ರೌಡ್ ಇದೆ ಅಂತ ನಮಗೆ ಲೈಟಿಂದ ಕಾಣ್ತಾ ಇಲ್ಲ. ನಿಮ್ ಚಪ್ಪಾಳೆಯಿಂದ ಮಾತ್ರ ನಮ್ಗೆ ಕೇಳಿಸೋದು. ಈ ಪ್ರೀತಿ, ಈ ಪ್ರೋತ್ಸಾಹ ಈ ಶಿವಣ್ಣನ ಮೇಲೆ ಯಾವಾಗಲೂ ಹೀಗೆ ಇರಲಿ. ನಾಳೆ ಇದೇ ವೇದಿಕೆಯಲ್ಲಿ 45 ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಆಗ್ತಾ ಇದೆ. ನೀವು ಬನ್ನಿ, ನಿಮ್ಮ ಸ್ನೇಹಿತರ ಕರ್ತನಿ ಕನ್ನಡ ಚಿತ್ರರಂಗನ ಉಳಿಸಿ ಆ ಕಾರ್ಯಕ್ರಮ ನೋಡಿ. ಹಾ, thanks ಅಮ್ಮ. ಇದಾದ್ಮೇಲೆ ಬಂದರು ಮಾತನಾಡೋದಕ್ಕೆ ಅಕಸ್ಮಾತಾಗಿ ಹಂಗೆ ಒಂದು ಸ್ವಲ್ಪ ನಮ್ಮ ಡಿ ಬಾಸ್ ಫ್ಯಾನ್ಸ್ ಇರ್ಬೋದು, ಹಂಗಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ ಅವ್ರು ಬಂದು ಎರಡು ಮಾತಾಡಿದ್ರೆ ಏನು ಮಾತಾಡ್ತಾ ಇರೋ ಅನ್ನೋ ಒಂದು ಅವರೊಂದು ಧ್ವನಿ ನಿಮ್ಗೋಸ್ಕರ. ತಂದೆ ತಾಯಿ ಸಮಾನರಾದಂಥ ಅಣ್ಣ ತಮ್ಮಂದಿರಿಗೆ, ಎಲ್ಲ ನನ್ನ ಸೆಲೆಬ್ರಿಟೀಸ್ಗಳಿಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿಯ ಗುರುಹಿರಿಯರುಗಳಿಗೆ, ನಮ್ಮ ಕೃಷ್ಣಣ್ಣ ಅವ್ರಿಗೆ ಆ್ಯಕ್ಚುಲಿ ಎಲ್ರಿಗೂ ಒಳ್ಳೇದಾಗ್ಲಿ. ಚಿನ್ನ ಇದ್ರೆ ಎಲ್ಲರೂ ನೆಮ್ಮದಿಯಾಗಿರ್ಬೇಕು. ಸೊ ಸಿನಿಮಾ ನೋಡ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ. ಆ್ಯಕ್ಚುಲಿ ಏನೇ ಮಾಡ್ರಿ, ದಯವಿಟ್ಟು ಒಳ್ಳೇದು ಮಾಡ್ರಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಇದ್ದಾಗ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಇವಾಗಲೂ ಅಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗಿರ್ಲಿ ಚಿನ್ನ. ಎಲ್ರಿಗೂ ಒಳ್ಳೇದಾಗ್ಲಿ. ಕರ್ನಾಟಕ ಸಂಭ್ರಮ ನನ್ನ ಕಡೆಯಿಂದ.